ಕಷ್ಟ ಬೇಡ ಅಂತೇಳಿ ಪ್ಲೇಟ್ಸ್ ತೊಗೊಂಬಂದಾರ. ಹ್ಞೂ ಫ್ರೈಡ್ ರೈಸ್ ಪನ್ನೀರ್.
ನಮ್ಮಲ್ಲಿ ಯಾಕೆ ಇಷ್ಟು ಜನ ಹಿಂಗದ ಅಂತ ಗೊತ್ತಾಗ್ತಿಲ್ಲ. ಮನ್ಸಕ್ಕಾಗ್ಬೇಕು ನಾವು. ಇನ್ನೊಂದು ಎರಡು ದಿವಸ ಪೂಜೆ ಆಗುತ್ತನ್ನಾರ ತಡೆದಿಲ್ಲ ಅಂಥೇಳಿ ನೋಡ್ರಿ.
ಚಲೋ ಚಲೋ ಐತ್ರಿ. ನಮ್ಮ ಅಂಗಡಿ ಹೊಸ ಅದು ಬ್ಯಾನರ್ ಪೋಸ್ಟ್ರು.
ನೋಡಿ
ಹ್ಞೂ ಬ್ರಹ್ಮಲಿಂಗೇಶ್ವರ ಟೀ ಪಾಯಿಂಟ್. ಹಾಂ, ಚಂದ ಐತಿ. Shilpa's Middle class family Vlogs ಬಂತಲ್ಲ. ಹಾಂ, ನಾವು ಅವಸರ ಮಾಡಿಲ್ಲ, ನಂಗೆ ಮಾಮೂಲಿ ಯಾವಾಗಲೂ ಇರಂಗೆ ಅಷ್ಟೇ ನೋಡಕತ್ತೀನಿ. ಆಮೇಲೆ ಕೆಳಗೆ ನೋಡಿದೆ, ಚೆಂದಾಗೈತಿ. ಸರಿ ನೋಡಿರಿ, ನಮ್ಮ ಚಾನಲ್ ನೇಮ್ ನಮ್ಮ ಅಂಗಡಿ ಬ್ಯಾನರ್ ಮೇಲೆ. ಅಂಗಡಿ ಬರೋ ಕಸ್ಟಮರ್ಸ್ ಎಲ್ಲ ನೋಡಿ ಸಬ್ಸ್ಕ್ರೈಬ್ ಆಕಾರ ಅಲ್ರಿ.
ಎಷ್ಟು ಆಗ ಕಡಿಮೆ ಗೊತ್ತಿಲ್ದಾರ ಹಾಕಾರ, ಗೊತ್ತಿದ್ದಾರ ಆಗಂಗಿಲ್ಲ, ಸರಿ ಬಿಡು ಅಂತಾರೆ.
ನಮ್ಮ ಯಜಮಾನ್ರಿಗೆ ನನ್ನ ಚಾನಲ್ ನೇಮ್ ಕರೆಕ್ಟಾಗಿ ಹೇಳಕ್ಕೆ ಬರೋದಿಲ್ಲ. ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಬರ್ಸ್ಕೊಂಬಂದಾರ ಅವರಲ್ಲಿ. ಎಸ್ ಹಾಕ್ರಿ ಎಸ್ ಹಾಕ್ರಿ ಅಂತೀನಿ ನಾನು ಇಲ್ಲಿ. ಅವ್ರು ಶಿಲ್ಪ ಅಂತ ಹಾಕ್ಸ್ಕೊಂಬಂದ್ಬಿಡ್ತಾರೆ.
ಶಿಲ್ಪಾಸ್ ಅಂದ್ರೆ ಅರ್ಥ ಏನು? ಶಿಲ್ಪ ಅಂದ್ರೆ ಅರ್ಥ ಏನು?
ಶಿಲ್ಪಾಸ್.
ಶಿಲ್ಪ ಅವ್ರು ಅಂದಂಗ ಅದು
ಹ್ಞೂ ಅಂದ್ರೆ
ಅಂದ್ರೆ ಬಹುವಚನ ಬರ್ತಾರ ಶಿಲ್ಪಾಸ್ ಅಂದ್ರೆ.
ಹಾಂ ಹಾಂ ಅಂದರೆ ಆ ಥರ ಅರ್ಥ ಮಾಡ್ಸ್ರಿ ಇವ್ರಿಗೆ, ನಂಗೆ ಹೇಳಕ್ಕೆ ಬರೋಲ್ದು, ನೀವು ಹೇಳ್ರಿ.
ಹಾಂ ಹಾಂ ಶಿಲ್ಪಾಸ್ ಅಂತ ಬರ್ಬೇಕಂತ ತೋರಿಸಿದ್ದೆ ನಾನು. ಮತ್ತೆ ಲಾಗ್ ಅಂತ ಬರತ್ತೀನಿ ಮುಂದೆ ಅವರು
ಹಾಂ,
ಲೆಂದಿ ಬೇಡ ಅಂತ ಸಾಕು.
ಇದು ಹೌದಲ್ಲ, ಲಾಕ್ಸನ್ನು ಬರ್ಸಿಲ್ಲ. ಹಾಂ, ಅಲ್ಲ ಇರೋಲ್ದಾಗ ಫುಲ್ ಮಾಡಬೇಕು
ಸಾಕು. ಏನು ಆಧಾರ್ ಕಾರ್ಡ್ ಒಳಗೆ ಕೊಡಾಕತ್ತೀವ ನಾವು?
ವ್ಲಾಗ್ಸ್ ಅಂತೇಳಿ. ಹಿಂಗೆ ನೋಡ್ರಿ ಇವರು, ನಾ ಹಿಂಗೆ ನಾವು ಕಂ ಪರಿಪೂರ್ಣ ಇರೋ ನೋಡ್ತೀವಿ, ಇವ್ರು ಅರ್ಧಂಬರ್ಧ ಮಾಡಿರ್ತಾರೆ.
ವಾಸನೆ ಸ್ಮೆಲ್ ಐತಿ. ಈ ಸಲ ಮತ್ತೆ ಮ್ಯಾಲೆ ಬರ್ಸಿದ ಬರೋವಾಗ ಫಸ್ಟ್.
ಹಾಂ, ಅದಕ್ಕೆ ಚೆಂದಾಗೈತೆ ಮೇಲೆ ಬರ್ಸಿದ್ದು. ಇವನು ಬರೇ ಟಿಕ್ ಟಿಕ್ ಲೈಟ್ ನೋಡೋದು ಇವರು. ಅವ್ರ ಪಪ್ಪ ಬೆಳಿಗ್ಗೆ ಬೆಳಗ್ಗೆನ ಹಾಕ್ಯಾರ, ಎಲ್ಲರೂ ಎರಡು ಮೂರು ದಿನದಿಂದ ಹಾಕಿದ್ರು ಲೈಟಿನ ಸರ. ಇವತ್ತು ಇವರು ಇವತ್ತು ಮುಂಜಾನೆ ಹಾಕ್ಯಾರ.
ನಾನು ನೋಡಕ್ ಹೋಗಿದ್ವಿ.
ಹೌದಲ್ಲ, ಇದನ್ನ ನಿನ್ನ ಕೆಲಸ. ಇದಂತ ಎಷ್ಟು ಚಂದ ಐತ್ರಿ ಬೆಲ್ಲ ಹಚ್ಚಾರಲ್ಲ, ಭಾರಿ ಮಸ್ತ್ ಐತಿ. ಹಚ್ಚೋಗಲ್ಲ ಲೈಟ್ ಹಚ್ಚೋಗ, ನಾವು ಬೇಗನೆ ಹಚ್ಚೋಣ ಹೋಗಿ. ಇವತ್ತು ನೋಡೇ ಇಲ್ಲ, ಆನ್ ಮಾಡ್ಬೋ.
ನಾನು ನೋಡೀನಿ, ನಾನು ನೋಡಿ.
ನೀನು ನೋಡಿ ಅಮ್ಮ. ಹಾಂ, ಡಾ ಲಾಸ್ಟ್ ಟೈಮ್ ಹಚ್ಚಿದ್ದು ಸ್ವಲ್ಪ ಲೈಟ್ ಕಲರ್ ಇತ್ತು, ಈ ಸರಿ ಡಾರ್ಕ್ ಆತು. ಇದು ಬ್ಲೂ ಕಲರ್ ಚಂದ ಐತಿ. ಹ್ಞೂ ಲಾಸ್ಟ್ ಟೈಮ್ ಇಷ್ಟ ಹಾಕಿದ್ವೇನು ನಾವು ಕೆಳಗಿಂದ?
ಎಷ್ಟು ಅದು ಅದೊಂದು ಸ್ವಲ್ಪ ನಿಮಿಷ ಸ್ವಲ್ಪ ಕಡಿಮೆ ಬರ್ಬೇಕು.
ಇಷ್ಟ ಆಗ್ತೈತಿ
ಹಾಂ,
ಮಮ್ಮಿ.
ಮತ್ತು ಮೊನ್ನೆ ತಂದಿದ್ದು ಇದನ್ನು ತೊಗೊಂಡು ಬರ್ರಿ, ಅಂಗಡಿಗೆ ಹಾಕ್ತೀರ?
ಅಂಗಡಿ ಹಾಕೋದು ಬೇಡನ?
ಹ್ಞೂ
ಏನಪ್ಪ ನಿಮಗೆ
ಯಪ್ಪ, ನಮ್ಮ ಬುಕ್ಸ್.
ಹಾಂ, ಇರ್ಲಿ ತಡಿ, ತೊಯ್ಯಕ್ಕಿಟ್ಟ ನೋಡಿ ನಿಮ್ಮ ಪಪ್ಪ ಅಲ್ಲಿ ಎಷ್ಟು ಚಂದ ಎತ್ತಿಟ್ಟ.
ಆ ಒಳಗೆ ನಾವು ಕೂಡಿ ಹ್ಯಾಕ್ ಬರ್ತೀನಿ ನಾವು ತೊಗೊಂಡು ಏನು ಮಾಡ್ಬೇಕು?
ಅವ್ರಿಗೆ ಬೇಕಂದಾಗತ್ತಾರ ಅವ್ರು.
ಏನು ಮಾಡ್ತೀರ ಅವ್ನು ತೊಗೊಂಡು?
ಏಯ್ ಹಾಕ್ಬೇಕು ಏನರ ಒಂದು ತಗೋ ಡ್ರಾಯಿಂಗಿಗೆ ಎಲ್ಲ ತಗೋತಾರನ.
ಏನು ಡ್ರಾಯಿಂಗ್ ಮಾಡಾಕ ನನಗೆ ಒಂದು ಕೊಡು.
Welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ಇವತ್ತು ದೀಪಾವಳಿ ಪಾಡ್ಯ. ಯಾವ ಇವತ್ತು? ಬುಧವಾರ.
ಹ್ಞೂ
ಬುಧವಾರ. ಇವತ್ತಿನ ಲಾಗು ಈಗ ಶುರು ಮಾಡ್ಕೊಂಡೀನಿ. ಬೆಳಗ್ಗೆ ಎದ್ದು ನಿನ್ನೆ ಹಬ್ಬದಲ್ರಿ ಅಪ್ಪ, ಅಷ್ಟೊಂದು ಕೆಲಸ ಇತ್ತು. ಬಾಂಡೆ ಇಷ್ಟು ರಾಶಿ ಹಾಕಿದ್ದೆ, ಎಲ್ಲ ತಿಕ್ಕೊಂಡು ಎಲ್ಲ ಕ್ಲೀನ್ ಮಾಡಿದೆ. ಇವರು ಎದ್ದು ನಾಷ್ಟ ಮಾಡಿದ್ರು, ಅವಲಕ್ಕಿ ಮಾಡಿದ್ರು. ನಾವು ಕಟ್ಟಿನ ಸಾರು ಅನ್ನ ಉಂಡು ಇಬ್ಬರು. ಅವ್ರಿಗೆ ಬಿಸಿ ಅವಲಕ್ಕಿ ಮಾಡಿಕೊಟ್ವಿ. ನಾಷ್ಟ ಅಂತೂ ಆಯಿತು ಮಸ್ತಾಗಿ. ಇವತ್ತು ಸಡನ್ನಾಗಿ ಪ್ಲಾ ಯಜಮಾನ್ರು ನಿಮ್ಗೆ ಗೊತ್ತಿರ್ಬೋದು, ನೀವು ರೆಗ್ಯುಲರ್ ವ್ಯವಹಾರ ಗೊತ್ತಿರ್ತಾ. ಒಂದು ಎಂಟತ್ತು ದಿವಸದ ಹಿಂದೆ ನಾವು ಡಿಸ್ಕಸ್ ಮಾಡಿದ್ವಿ ಮೂವಿಗೆ ಹೋಗ್ಬೇಕಂತೇಳಿ. ಇವ್ರು ಇವತ್ತು ಕರ್ಕೊಂಡು ಹೊಂಟಾರ. ನಂಗೇನು ಹೇಳಿಲ್ಲ, ಸಡನ್ನಾಗಿ ಮಕ್ಕಳಿಗೆ ಇವತ್ತು ಮೂವಿಗೆ ಹೋಗೋಣ ಅಂತೇಳಿ. ಹಾಗಾಗಿ ನಾವು ತಯಾರಾದ್ವಿ. ಆಲ್ಮೋಸ್ಟ್ ಇವತ್ತು ಥಿಯೇಟ್ರ್ ಗದ್ದಲೆ ಇರ್ತಾವೆ ಅನ್ಕೊಂತೀನಿ. ಹಬ್ಬಕ್ಕೆ ಬಂದು ಬಂದ್ರೆ ಎಲ್ಲ ಗುಂಪು ಗುಂಪು ಹೋಗಿ ಹೋಗಿರ್ತಾರೆ ನೋಡೋಕೆ. ಏನೈತೆ ಗೊತ್ತಿಲ್ಲ, ಹೊಂಟೀವಿ ನಾವು. ಬರ್ರಿ, ಇವತ್ತಿನ ಲಾಗ್ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಈ ಡ್ರೆಸ್ ನಿಮಗೆಲ್ಲ ಗೊತ್ತೈತಿ, ನಾ ಭಾಳ ಸಲ ಹಾಕ್ಕೊಂಡೀನಿ. ಈಗ ನೋಡು ಬಿಟ್ಟಿದ್ದೆ. ಮತ್ತೆ ಈ ಡ್ರೆಸ್ ಇಷ್ಟ ಇರೋ ಇರೋದು, ಇದಕ್ಕೆ ವೇಲ ಇರೋದು ಇಲ್ಲ. ನನಗೆ ಯಾಕೋ ಸ್ವಲ್ಪ ಕಂಫರ್ಟ್ ಫೀಲ್ ಆಗಕತ್ತಿಲ್ಲ ಅದನ್ನ ಇದನ್ನಷ್ಟ ಹಾಕೊಂಡು ಹಿಂಗೆ ಹೋಗಕ್ಕೆ. ಹಾಗಾಗಿ ಒಂದು ವೇಲ್ ಬೇಕು ನನಗೆ ಮೇಲೆ. ಇಷ್ಟ ಹೋಗ್ಬೋದು, ಬೇಡ ಅನಿಸ್ತು. ಹಾಗಾಗಿ ವೈಟ್ ವೇಲ್ ಮ್ಯಾಚ್ ಮಾಡೀನಿ ಇರಲಿ ಅಂತೇಳಿ. ಹೋಗಣ್ರಿ ಯಶವಂತ್ರಿ.
ರೆಡಿ ತನು?
ಕೆಂಪಿ ಒಳ್ಳೆ ಇವು ಹುಡುಗೆ ಡ್ರೆಸ್ ಚೇಂಜ್ ಮಾಡಿಲ್ರಿ ನಾವು.
ಅವು ಯಾಕಂದ್ರೆ ಥ
ಹೋಗಿ ಹುಡುಗ್ರು ನೋಡಿ ಬರ್ತೀವಲ್ಲ, ಎಲ್ಲಿ ಜಾತ್ರೆ ಏನಿಲ್ಲ, ದೇವ್ರಿಗೆ ಹೊಂಟಿಲ್ಲ. ಮತ್ತು ಹವಾನು ಕೆಟ್ಟ ಐತ್ರಿ ಇವತ್ತು ಯಾಕೋ. ಇದು ಪೇಷಂಟ್ ಐತಲ್ರಿ ಸ್ವಲ್ಪ, ಹಾಗಾಗಿ ಬೇಡ ಕೇಳಕ್ಕೆ, ಆಮೇಲೆ ನೋಡೋಣ ಅಂತೇಳಿ ಹಂಗೆ ಕರ್ಕೊಂಡು ಹೊಂಟೀವಿ. ನಮ್ಮ ಮನೆ ಮಹಾಲಕ್ಷ್ಮಿ.
ಹ್ಞೂ
ಕಪ್ಪು ಇದು ಬೆಳಕು ಕಾಣಕತ್ತಿಲ್ಲ ಡೋರ್ ಮುಂದೆ ಹಚ್ಚಿ. ಅಪ್ಪ ಈ ಬ್ಯಾಗ್ ತೊಗೊಂಡೇನ್ರಿ, ಇರಲಿ ಅಂತೇಳಿ ಮೊಬೈಲ್ ಹಾಕೊಂಡು ಹಂಗೆ ಹೋಗೋದು ಸರಿಯಾ?
ಹಿಂದೆ ಹೋಗ್ಲಿಕ್ಕೆ ಬಿಟ್ಟಿದ್ದೇವೆ. ಇವತ್ತು ನಿಮ್ಮ ಜಾಗ.
ಮುಗೀತು. ನೆಕ್ಸ್ಟ್ ಬರ್ತಾರೆ ನಡಿ. ಮುಗೀತಾ? ಪಿಕ್ಚರ್ ಬಿಡ್ತು. ಕಾಂತಾರ ಮೂವಿ ಕ್ರೇಜ್ ಇನ್ನೂ ಮುಗಿದಿಲ್ರಿ, ಇನ್ನೂ ಐತೆ, ಇನ್ನ ಗದ್ಲೈತೆ ನೋಡ್ರಿ. ನೆಕ್ಸ್ಟ್ ಹೊಂಟಿದ್ರೆ ನಾವು ಮುಗಿಸ್ಕೊಂಡು ಹೊಂಟು. ಹುಡುಗರ ಮುಂದಗಾರ, ನಾವು ಗಾಡಿ ತೊಗೊಂಡು ಹೋಗ್ಬೇಕು ಈಗ. ಪಿಕ್ಚರ್ ನೋಡ್ಕೊಂಡು ಸೀದಾ ನಾವು
ಇದು ತನ್ನ ಪಾದ.
ಪಿಕ್ಚರ್ ನೋಡ್ಕೊಂಡು ಸೀದಾ ನಾವು ಹಸಿವೆ ಟೈಮ್ ಆಯ್ತಲ್ರಿ, ಬಂದ್ವಿ. ಕೈ ಪ್ಯಾಲೇಸ್ ತೊಗೊಂಡ್ವಿ. ಮತ್ತು ಆಮೇಲೆ ಹೊಸ ದಾಲ್ ಕಿಚಡಿ ಹೇಳಿರಿ ಅದು ಬಾದ ಬಂದ ಮೇಲೆ ದಾಲ್ ಕಿಚಡಿ ತೊಗೊಂಡು ತಗೋಬೇಕು.
ಪ್ಲೇಟ್ ತಂಬ.
ಒಂದೊಂದೊಂದು ಟೇಸ್ಟ್ ಮಾಡೋಣ್ರಿ. ಖುಷಿ ಅನ್ಪ ತನ್ಮಯ್? ತನ್ಮಯ್ ನೀ ಏನು ತಿಂತಿಪ್ಪ?
ನಿಂಗೆ ಹಾಕ್ಲೇ ಇದಾಗ.
ಪನ್ನೀರ್ ಪನ್ Paneer
Paneer paneer paneer fried rice.
Paneer
paneer paneer rice paneer rice.
Paneer rice ಬೇಕಂತ್ರಿ ಹಂಗೆ. Paneer fried rice,
ಸರಿ ಹಾಕ್ಲೇ ಇಲ್ಲ? ಓಯ್
paneer fried rice ಹೇಳ್ರಿ ಹಂಗೆ ಒಂದು ವೆಜ್ ಫ್ರೈಡ್ ರೈಸ್ ಹೇಳಿ.
ಒಂಡ
ಬಂತು ತಂದು ಹಾಕೋತಾರೆ.
ಒಂದು ನೋಡಿ ಇದು ಮುಗೀತ್ರಿ.
ಫಸ್ಟ್ ಟೈಮ್ ಅಲ್ಲ ಟ್ರೈ ಮಾಡಕತ್ತೈತಿ.
ಹ್ಞೂ ದಾಲ್ ಕಿಚಡಿ ತೊಗೊಂಡಿವ್ರಿ, ಒಟ್ಟ ತೊಗೊಂಡಿದ್ದಿಲ್ಲ ನಾವು.
ಒಂದು ಪನ್ನೀರ್ ರೈಸ್.
ಹ್ಞೂ
ಎರಡು ಬಂತಲ್ಲ ಒಂದೇ ಸಲ.
ಹ್ಞೂ
ಹಾಂ, ಅಲ್ಲಿ ಅವಂಗೆ ಹಾಕ್ಬಿಡ್ರಿ ಅದ, ಮತ್ತೆ ಯಾರಿಗೂ ಹಾಕ್ಬಿಡ್ರಿ, ಅವಂಗೆ ಅಷ್ಟು ಹಾಕ್ರಿ, ಆಫ್ ಹಾಕ್ಬಿಡ್ರಿ ಅವ್ನಿಗೆ.
ಇಲ್ಲ ಹ್ಞೂ ಫ್ರೈಡ್ ರೈಸ್ ಪನ್ನೀರ್.
ಹ್ಞೂ
ಹಾಂ ಸಾಕು.
ಇದನ್ನು ಮಳ್ಳಿಂದ ಮೇಲೆ ನಾವು ಸೀದಾ ತರಕಾರಿ ತೊಗೊಳಕ್ಕೆ ಬಂದ್ವಿ. ತರಕಾರಿ ಅದು ಇವತ್ತು ಜಾಸ್ತಿ ಜಾಸ್ತಿ ತೊಗೊಂಡು ಹುಡುಗ ಕೇಳಾಕತ್ತಾನ, ಏನಣ್ಣ ಇವತ್ತು ಜಾಸ್ತಿ ಜಾಸ್ತಿ ಆಗೈತೆ ಅಂತೇಳಿ. ಯಾಕಂದ್ರೆ ನಾ ಡೈಲಿ ಪಾವು ಕೆ ಜಿ ಕಾಲು ಕೆ ಜಿ ಅರ್ಧ ಕೆ ಜಿ ಹೋದೇನಿ ರೀ, ದೊಡ್ಡ ಚೀಲ ತುಂಬ್ಕೊಂಡು ಹೋಗ್ತೀನಿ. ಬರ್ರಿ ಮನೆಗೆ ಹೋಗೋಣ. ಆಮೇಲೆ ಸಣ್ಣ ಮೊಸರು ಪ್ಯಾಕೆಟ್ ದೊಡ್ಡ ಮೊಸರು ಪ್ಯಾಕೆಟ್ ಆಗೈತಿ ನಾವು ಅರ್ಧ ಲೀಟ್ರ್. ಮನೆ ಹೋಗಿ ಸಿಗುನ್. ನೀವು ನೋಡಿ ತರಕಾರಿ ತೊಗೊಂಡು ಬನ್ನಿ. ಈಗ ಹೆಚ್ಚಾಕತ್ತೀವಿ. ನಮ್ಮ ಮೇಡಮ್ ಅವರಲ್ಲಿ ಅಡುಗೆ ರೆಡಿ ಮಾಡತ್ತಾರೋ, ನಾವು ಹೆಚ್ಚು ಕೊಡಾಕತ್ತೀವಿ. ಗೆಸ್ಟ್ ಬರ್ತಾರೆ, ನಾವು ಗೆಸ್ಟ್ ಕರೆಯಾಕತ್ತೀವಿ ಊಟಕ್ಕೆ, ದೀಪಾವಳಿ ಊಟಕ್ಕೆ. ಹೌದಲ್ಲ ತನ್ಮೆ? ನಮ್ಮ ತನು ಮನೆ ಹೆಲ್ಪ್ ಮಾಡಾಕತ್ತಾರೆ, ಹಿಡಿಯೋಕೆ ಹೆಲ್ಪ್ ಮಾಡಾಕತ್ತಾರು. ಮತ್ತು ಆಮೇಲೆ ಎಷ್ಟೊತ್ತನ ಸ್ವಲ್ಪ ಕಸ್ಟರ್ಡ್ ಆ್ಯಪಲ್ ತಿಂದಾರೆ ಅವರು. ಹಾಗೆ ನಮ್ಮ ಮನ್ವಿತ ಕಸ್ಟರ್ಡ್ ಆ್ಯಪಲ್ ಎರಡು ಬೀಜ ನುಂಗ್ಬಿಟ್ಟಾನ್ರಿ. ಏನಾಗುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ, ಅವ ಟೆನ್ಷನ್ ಆಗ್ಯಾನ. ಎಷ್ಟು ನುಂಗೇನು ಮನ್ವಿತ?
ಎರಡು.
ಎರಡು ನುಂಗೇನು ನೋಡ್ರಿ. ಅವಂಗ ಅಷ್ಟು ದಿನ ಮಸ್ತ್. ಒಬ್ರು ಯಾರು ಬರ್ತಾರಂತಂದ್ರೆ ಎಷ್ಟು ಲವಲವಿಕೆ ಗಡಿಬಿಡಿ ಒಂಥರ ಉತ್ಸಾಹ ಏನೋ ಇರ್ತೈತಿ ನೋಡ್ರಿ. ಸೋಫಾನ್ ಯಾವಾಗಲೂ ಎರಡು ಬಿಜಿ ಬಿಜಿ ಇರ್ತೀವ್ರಿ ಫುಲ್. ಇಷ್ಟೊತ್ತು ತರಕಾರಿ ಹೆಚ್ಚಿದ್ಮೇಲೆ ಎಲ್ಲ ಇಲ್ಲಿ ನೀಟಾಗಿ ಕ್ಲೀನ್ ಮಾಡಿದೆ ನೋಡ್ರಿ, ಚೊಕ್ಕದ. ಈಗ ಬಂದು ಕುತ್ಕೊಳ ಕಾತಿ ತಗೊಳ್ಳೋ ಬಂದು ಕುಂದ್ರಾಕ ಆತ. ಈ ಕಡೆ ನಮ್ಮ ಮೇಡಮ್ ಅವರು ಅಡ್ಗೆ ಬಿಜಿ ಇದ್ದಾರೆ. ಏನಿಲ್ಲ ರೀ, ಒಂದೇ ಅಡ್ಗೆ ಮಾಡ್ಬೇಕಂದ್ರೆ ನಾವು ಏನಾದರೂ ಫಾಸ್ಟ್
ಹ್ಞೂ ಪಾಪಡ್ ರೆಡಿ ರೀ, ಬಿಸಿ ಪಲಾವ್ ರೆಡಿ ಐತಿ, ತೋರಿಸ್ತೀನಿ.
ಇವು.
ಈ ಕಡೆ ಒಂಚೂರು ವೈಟ್ ರೈಸ್ ಇಟ್ಟೀನಿ, ಯಾಕಂದ್ರೆ ಕಟ್ಟಿನ ಸಾರು ಐತೆ, ಅದ್ರ ಜೊತೆಗೆ ಉಣ್ಬೇಕು ನಾನು.
ಹ್ಞೂ
ಹಾಗೆ ಒಂದು ಗ್ಲಾಸ್ ಬಿಳಿ ಅನ್ನ ಇಟ್ಟೀನಿ. ಇಲ್ಲಂದ್ರೆ ಇಟ್ಕೋತೀನಿ ಇಟ್ಕೋತೀನಿ ಹಾಗೆ ಬರ್ರಿ, ಇಲ್ಲೇ ಬರ್ರಿ, ಇಲ್ಲೇ ತೋರಿಸ್ರಿ.
ಹ್ಞೂ ಕಿವಾಗ ಇಟ್ಕೋ ನೀ ಮೊದಲು ಹಂಗೆ. ಹ್ಞೂ
ಟಂಟಣ ಸೂಪರಾಗಿ ರಾಯ್ತ ಮಾಡ್ಯಾರ.
ಹ್ಞೂ ಹೌದ್ರಿ, ಯಾರು ಮಾಡ್ಯಾರ ರೀ? ಚಲೋ ಆಗೈತಿ.
ಯಜಮಾನ್ರು ಮಾಡ್ಯಾರ.
ಹ್ಞೂ
ಪಲಾವು ನಂದ್ರಿ, ರಾಯ್ತ ಯಜಮಾನ್ರು ಮಾಡಿರೋದು.
ಆಯ್ತು, ಕರೆ ಫೋನ್ ಮಾಡೋರಿಗೆ ಟೈಮ್ ಆಯ್ತು.
ಹ್ಞೂ ಕರಿ ಕರಿ.
ಹ್ಞೂ ಬರೋಣ ನೋಡು, ಹಾಲೆಲ್ಲ ರೆಡಿ ಮಾಡಿ ನೋಡು, ಚೊಕ್ ನೀಟಾಗೈತಿ.
ಹ್ಞೂ ಹ್ಞೂ ಸೂಪರ್.
ಇಲ್ಲೇ ಮೇಲೆ ಕುಂದರ್ಸ್ಬಿಡೋಣ ಸ್ವಲ್ಪ ಮೇಲೆ.
ಏ ಸೂಪರ್. ಎಲ್ಲೆಲ್ಲಿ ಹೋಗ್ತೀವನ ನಾನು ಒಂದೊಂದು ಕೆಲಸ ಐತಿ, ಇಲ್ಲೇನೋ ಖಾಲಿ ಮಾಡಿರ್ತಾರೆ ಅವ್ರು, ಎಲ್ಲಿ ಹೋಗ್ತಿರ್ತಾರ ಅದನ್ನ ನಾನು ಮಾಡ್ಬೇಕು ಹೋಗಿ ಅಲ್ಲಿ ಇರೋ ಜಾಗದಾಗ ಏನು ಇಟ್ರಲ್ಲ.
ಕರೆಂಟ್ ಕಟ್ಟೈತೆ ನಿಂದು, ಇದು ಕರೆಕ್ಟ್ ಐತಲ್ಲ
Thanks ಮಾಡ್ರಿ.
ಮಮ್ಮಿ
ಹಾಂ
ಇಟ್ ಜಾಗ ಬೆಡ್ರೂಮ್.
ಮಮ್ಮಿ ನೋಡ್ಲ ಅದಕ್ಕೆ.
ಹ್ಞೂ ಸೂಪರ್. ಓ ಹಾಂ ಹುಡುಗರು ಬೇಷ್ ಆದ್ರೆ ನೀನು ಆದ್ರೆ ಪಪ್ಪ ಮಾಡ್ತಾನೆ, ನೀ ಮಾಡೋದೇ ಇಲ್ಲ, ಏನೇ ಹೆಲ್ಪ್
ಅದಕ್ಕೆ ಅದು ಹುಡುಗರು ಬೇಷ್ ಐದು ನಿಮಿಷ ಪಟಪಟ ಕೆಲಸ ಮಾಡ್ತಾರೆ. ದೊಡ್ಡ ಆದ್ಮೇಲೆ ಮಾಡ್ತೇನೆ ಹೆಲ್ಪ್.
ಇದು ನೋಡಿ ಅಲ್ಲಿ ತಂದು ತಂದು ತಂದಿಲ್ಲ ಆಕಿನಿ
ನಮ್ಮ ಲಕ್ಷ್ಮಿ ಇದು ಅಲ್ಲಿ ಹೋಗಿಟ್ರಲ್ಲ ಹೋಗಿ ವಾಶ್ರೂಮ್ ಮುಂದೆ.
ಸೈಡ್ ಇಟ್ಟಿನ ತಗೋ ಈಗ ಆಮೇಲೆ.
ಹ್ಞೂ ಬುದ್ಧಿಲ್ಲ ಮಡ್ಚಿಟ್ರಿ ಆಗುತ್ತೆ. ಯಜಮಾನ್ರು ನಮ್ಗೆ ಯಾಕಂದ್ರೆ ಮಧ್ಯಾಹ್ನ ಅಲ್ಲಿ ಥಿಯೇಟ್ರಿಗೆ ಹೋಗಿದ್ವಲ್ಲ ಪಿಕ್ಚರ್ ನೋಡಕ್ಕೆ, ಬಾಂಡೆ ಹಂಗೆ ಇಟ್ಟೀನಿ ಬೆಳಗ್ಗೆದು. ಮತ್ತು ಈಗಿನ ಆದ್ರೆ ಮತ್ತೆ ಈ ರಾಶಿ ಹಾಕೋ ಅಂತೇಳಿ ಕಷ್ಟ ಬೇಡ ಅಂತೇಳಿ ಪ್ಲೇಟ್ಸ್ ತೊಗೊಂಬಂದಾರ. Thanks first
ಹ್ಞೂ plates ಅಲ್ಲಿ ಏನು ಹೇಳಿದ್ರಲ್ಲಿ ಒಂದು ಬಾಂಡೆ ಕುಂತ ಒಂದು ರಶ್ ಒಂದು ರಶ್ ಬಾಂಡೆ ಕುಂತ ಅಂತಾರೆ. ಆಮೇಲೆ ಇಲ್ಲಿ ಕೈಕಾಲ ತೊಗೊಳೋದು ತೊಳೆದು ಎಲ್ಲ ಕಷ್ಟ ಒಂದು ಸಲ ಏನಾಗಲ್ಲ ಅಂಥೇಳಿ ಪ್ಲೇಟ್ಸ್ ತೊಗೊಂಬಂದೆ ನೋಡಿರಿ.
thanks.
ಹ್ಞೂ ಏನೇ ಮಾಡಿದ್ರು ಏನು ಹಾಗೆ ಹೆಣ್ಮಕ್ಳಿಗೆ ಸಮಾಧಾನ ಇರೋದಿಲ್ಲ. ಆದರೂ ನನ್ನ ಹೆಂಡತಿ ಏನೋ ಪುಣ್ಯದಿಂದ ಇಂಥ ಕೆಟ್ಟ ಗಂಡ ಸಿಕ್ಕಾನ ಕೆಟ್ಟ ಗಂಡ ಸಿಕ್ಕಾನ.
ಚಲೋ ಸಿಕ್ ಇವರು ಕೆಟ್ಟ ಗಂಡ ಅಲ್ಲ, ಚಲೋ ಗಂಡ.
ಹ್ಞೂ ಹ್ಞೂ ಬೇಡ ಕುಂತಿಲ್ಲ, ಬಡ ಬಡ ರೆಡಿ ಆಗ.
ನೋಡ್ರಿ ಪೌಣೆ ಒಂಬತ್ತಾಗೈತಿ.
ಫಾಸ್ಟ್ ಮಾಡಿದ್ರಲ್ಲ ಅದು ಕೆಲಸ.
ಫಾಸ್ಟ್ ಮಾಡಿದ್ವಿ ಅರ್ಧ ತಾಸು ಮಾಡಿ ಅರ್ಧ ತಾಸು ಮಾಡೀನಿ ನಾನು ಇವತ್ತು ಅಡ್ಗೆ.
ಮಳೆ ಮಳೆ ಬಂದ್ಮೇಲೆ ಎಲ್ಲ ತೊಗೊಂಬಂದಿರ ಮರ್ರ.
ಮಳೆ ನಿಂದ ಮೇಲೆ ತಂದೀವ್ರಿ, ಹತ್ತಿ ಬಿಡ್ತು ಮಳೆ.
ಮತ್ತ ಅದ್ರ ಮ್ಯಾಲ ತಂದ್ ಮಾಡ್ರಿ.
ಹೊಂಟ್ ನಿಂತಿದ್ರಿ ಅವರು, ಮಳೆ ಜೋರು ಆಗ್ಬಿಡ್ತದು.
ಹೌದು, ಎಂತ ಪರಿ ಬತ್ತು ಮಳಿ.
ಎಂತ ಬರಿ ಬಂತ್ರ ಅನ್ಕೊಂಡಿದ್ದೆಲ್ಲ ನಾವು ಅಷ್ಟು ಜೋರು ಮಳೆ ಆಗತ್ತದ ಅಂತೇಳಿ. ಮತ್ತೆ ಹೋಗಿ ತೊಗೊಂಬಂದ್ರು, ತಾವೇ ಎಲ್ಲ ಬಡ ಬಡ ಹೆಚ್ಚಿಕೊಟ್ರು. ನಾನು ಮಾಡಿದ್ರಿ. ಗ್ರೇಟ್ ಶಿಲ್ಪ, ಅರ್ಧ ತಾಸ್ನಾಗ ಫಸ್ಟ್ ಟೈಮ್ ಅಡುಗೆ ಮಾಡ್ಯಾ. ಹೆಂಗೈತ್ರಿ?
ಚಲೋ ಐತಿ.
ಚಲೋ ಐತ್ರಿ. ನೀವು ಸ್ವಲ್ಪ ಖಾರ ಮುಂದೆ ತಿಂತೀರಿ, ಒಂಚೂರು ನಾವು ಕಡಿಮೆ ಖಾರ ಕಡಿಮೆ ಹಾಕಿ.
ಅದಿತಿ ಮಾತಾಡ್ಸಿ ಮಾತಾಡ್ಸ ಹೆಂಗೈತೆ ಅಂತ.
ಮಮ್ಮಿ, ಅದಕ್ಕೆ ಸ್ವಲ್ಪ ಬಾಸ್ಮತಿ ರೈಸ್ ಹಾಕು.
ಹಾಂ ಹೌದಾ, ಚಲೋ ಆತು. ಅಪ್ಪಿ ನಿಂಗೆ ಆಯ್ತಾ?
ಒಂದು, ಎರಡು, ಮೂರು, ಎಂಟು ಜನ.
ಎಂಟು ಜನ. ಹ್ಞೂ ಅಜ್ಜ ಒಬ್ರು ಅಲ್ಲಿ ಮುತ್ಯಾವ್ರೊಬ್ರು ಅಂದ್ರೆ ಕರೆಕ್ಟ್ ಆಕೈತಿ ನಮ್ಗೆ ಅದ್ಲ.
ನಾವು ನಾವು ನಾಲ್ಕು ಜನ. ಅಜ್ಜ ಅಜ್ಜ ಬಂದಿರ ಒಬ್ಬರು ಜನ.
ದೂರ ನೀರು
ತೊಯ್ತೇನದು
ಹೋಯ್ತೇನದು?
ಏ ನೀರ್.
ಹಾಂ ಹಾಂ ಏದೋ ರೀ, ಇಲ್ಲಿ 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 ನಂಗೆ ಈಗ ಹಚ್ಬಿಡ್ರಿ ಅವನ್ನ.
ನೀವು
ನಾವು
ಅವ್ರು ಹಚ್ತಾರೆ ಕೊಡು.
ಹಚ್ತೇವೆ ಇದು.
ಈಗ ಅಕ್ಕಿ ಯಾವಾಗ ಹಚ್ಚಕ್ ಬರಕತ್ತೈತಿ.
ಅಮ್ಮ.
ಸುರ್ಸುರು ಬತ್ತಿ ಏನದಪ್ಪ, ಏನು ಪಟಾಕಿ ಹೊಡೆದ್ರಿ?
ಹ್ಞೂ ಎರಡು
ಪ್ರಕಾಶ.
ಹಾಂ
ಸರಿಯೋ. ಹತ್ತುವರೆ ಹನ್ನೊಂದರ ಜೋರು ನಮ್ಮದು ಅಡಿಗೆ ಊಟ.
ಗೌಡ್ರ ಮನೆ ಗೌಡ್ರ ಜೊತೆ ಕುಂದಿರ್ತಿದ್ವಿ ನಾವು ಊಟಕ್ಕೆ.
ಹಾಂ ಅವ್ರು ಬಂದಿದ್ರು, ಅವ್ರು ಬಂದಿದ್ರು.
ಅವರು ಏನು ತಪ್ಪು ತಿಳ್ಬಾರ್ದು ನೀನು, ಹಂಗೆ ಅನ್ಕೊಟ್ಟು ಬಂದಿ ಬಂದಿನಿಲ್ಲ ಅವ ಕರ್ದಾಗ ಬಂದಿವಿಲ್ಲವ ಅಂತಂದ್ರೆ ಆಯ್ತು ಬಿಡ್ರಿ, ಮತ್ತೆ ಬೇಜಾರು ಮಾಡ್ಕೊಬಿಡಿ.
ಎಲ್ಲಿದೆ?
ಹ್ಞೂ
ಹ್ಞೂ ಚದುರಂಗ ಸನಿಕ್ ನಿಂತಂಗೆ ಬರ್ರಿ ಈ ಕಡೆ.
ಇಷ್ಟೇ.
ಹಾಂ, ಏನು ಬೆಳಗುದ್ರಾಗೈತೆ ತಿರ್ಚಿರ್ ಕಡ್ಡಿ ದೂರ ನೋಡ್ರಿ. ಏನು ಬೇಜಾರಾತಂತಂದ್ರೆ ಅಂಗಡಿ ಪೂಜೆ ಮಾಡಕಂತ ಬಂದಿದ್ರಿ. ಏನು ಬೇಜಾರಾತಂದ್ರೆ ನಿನ್ನೆ ಎರಡು ರೂಪಾಯಿ ಕೊಟ್ಟು ಲೈಟಿನ ಸರ ತಂದು ಹಾಕಿ ಹೋಗಿದ್ದೆ ರೀ. ಎರಡು ದಿವಸ ಆಗಿತ್ತು ರೀ. ಹಾಕಿ ಮಧ್ಯಾಹ್ನದಾಗ ಬಂದು ತೊಗೊಂಡ್ರೆ ಪೂಜೆ ಮಾವ ಪೂಜೆ ಮಾಡ್ಬೇಕು ರಾತ್ರಿಗೆ ಅಂಥೇಳಿ ಏನು ಮಾಡ್ಯಾರ, ಟ್ಯೂಬ್ಲೈಟ್ ಒಳಗೆ ಇಟ್ಟು ಹೋಗಿದ್ರಿ. ಯಾಕಂದ್ರೆ ಇಲ್ಲಿ ಕುಡುಕ್ ಕುಡುಕರು ಅಡ್ಡಾಡ್ತಿರ್ತಾರೆ ಭಾಳ ಜನ ಅದಾರ ಅಂತ ಹೇಳಿ. ನೋಡ್ರಿ ಹೊಸ ಲೈಟಿನ ಸರ ನೋಡ್ರಿ ಹೆಂಗೆ ಹರ್ತಾರ ಅದನ್ನು. ಭಾಳ ಬೇಜಾರು ಬಿಡ್ತಾರೆ ನಂಗೆ, ಮನ್ಸಕ್ಕೆ ಆಗ್ಬಿಟ್ಟು ನಾ ಇನ್ನೊಂದು ಎರಡು ದಿವಸ ಪೂಜೆ ಆಗುತ್ತನ್ನಾರ ತಡೆದಿಲ್ಲ ಅಂಥೇಳಿ ನೋಡ್ರಿ. ಹಿಂಗಾಗಿ ಭಾಳ ಬೇಜಾರಾಯ್ತು. ಆದರೂ ಮುಗ್ಸಕ್ಕೆ ಬರಂಗಿಲ್ಲ ರೀ ದೇವ್ರದ್ದು. ಮತ್ತು ನಾಳೆ ಹೊಸ ತಂದು ಹಾಕಿರಾತ ಅಂತೇಳಿ ಕೊಡು ಶಿವ ಬಡವಲ್ಲ. ನಮ್ಮೇಲೆ ಯಾಕೆ ಇಷ್ಟು ಜನ ಹಿಂಗಿದೆ ಅಂತ ಗೊತ್ತಾಗ್ತಿಲ್ಲ. ಗಾಳಿ ಭಾಳ ಐತ್ರಿ. ದೀಪ ಇಲ್ಲೇ ಮೂಲೆಗೆ ಐದು ಹಚ್ಚಬೇಕಿತ್ತು, ಎರಡು ಹಚ್ಚೀನಿ. ಯಾಕಂದ್ರೆ ಎಲ್ಲ ಭಾಳ ಬೇಜಾರಾಗ್ಬಿಟ್ಟೈತೆ ನನಗೆ ಇಲ್ಲಿ ಇದೆಲ್ಲ ನೋಡಿ ನೋಡಿ. ಅದ್ರ ಸಲುವಾಗಿ ಸಿಂಪಲ್ಲಾಗಿ ಇಷ್ಟ ಮಾಡಿ ನೋಡಿ. ಅದಕ್ಕೆ ಮನ್ಯಾಗ ಅಷ್ಟು ಪೂಜೆ ಮಾಡಿ ಇಲ್ಲಿ ಹಿಂಗಾಗಿ ಇಲ್ಲಿ ಏನು ಮಾಡೋಕೆ ಹೋಗಲ್ರಿ ನಾವು ಪೂಜೆನ. ಈ ಥರ ಇರೋದ್ರಿಂದ ಜನ ಇಲ್ಲಿ ಮುಗಿತ್ರಿ. ದೀಪ ಹಚ್ಚಿ ಮನೆಗೆ ಹೊಂಟಿ ನೋಡ್ರಿ. ಇಷ್ಟೊತ್ನಾಗ ನಮ್ಮ ತಮ್ಮಾರು ಬಂದರು, ಬೋಣಿಗೆ ಆತಂಗ ಪೂಜೆ ಮಾಡಿದಕ್ಕೂ ಅಂದು ಅನ್ಕೊಂಡಿರ್ಲಿಲ್ಲ ದೇವ್ರ ಬೋಣಿಗೆ ಆಗುತ್ತಂತ. ಪಾಡ್ಯ ಬೋಣಿಗೆ ನಿಮ್ದೇ ಈಗ ಮತ್ತು ಬಾಕಿನೇ ಬಂತ್ರಿ, ಹಸಿಗೆ ಬೋಣಿಗೆನೇ ಆಯ್ತು. ಹಾಗೆ ಅಲ್ಲಿ ಬಿಸ್ಕೆಟ್ ಸ್ವೀಟ್ ಕೊಟ್ಬಿಟ್ರಿ ಅವ್ರಿಗೆ, ಮುಗಿದೋತೆ. ಇನ್ನು ಮನೆಗೆ ಹೋಗಿ ಊಟ ಮಾಡಿ ಮಕ್ಕೊಳ್ಳೋದ್ರಿ. ಆದರೆ ಇದು ವಯರನ್ನ ಕಟ್ ಮಾಡಿದ್ ಭಾಳ ಬೇಜಾರಾಯ್ತು. ಇಲ್ರಿ ಆಗೋದು. ನಿನ್ನೆ ಹೊಸ ಲೈಟಿನ ಸರ್ ನಮ್ಮ ಮೊನ್ನೆ ಲೆ ಟಿಕ್ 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 ಏನದ ಪಕ್ಕ ಪಕ್ಕ ಲೈಟಿನ ಸರ್ ಹಾಕಿ ನೋಡಲ್ಲೇ ಕಟ್ ಮಾಡೋದು ನೋಡು.
ಹ್ಮ್ ಹಾಂ ಹ್ಞೂ ಹೌದಣ್ಣ, ನಾ ನೈಟ್ ಹೊಡೀನಿ ಒಂದಕ್ಕೆ ಅವಾಗ ಹಚ್ಚುತ್ತೆ ಭಾಳ.
ಎಂತೆಂತ ನನ್ನ ಮಕ್ಕಳು ಹಚ್ಚಿತ್ತಿತ್ತಿಲ್ಲ ಅದು. ಇಲ್ಲಿ ವೈರ್ ಇದು ಇಲ್ಲ ಹೋಗಿದೆ ಎಂತ ತೊಗೊಂಡು ಹೋಗಿಲ್ಲ ಅದನ್ನ. ಈಗ ಒಂದು ಕಟ್ ಮಾಡಿ ಇಲ್ಲೇ ಬಿಟ್ರೆ ಏನು ಮಾಡ್ತಿ? ಎಷ್ಟು ಹೊಲಸು ನನ್ನ ಮಕ್ಕ.
ಸ್ನೇಹಿತರೆ ನೋಡ್ರಿ, ಯಜಮಾನ್ರು ಹೇಳಿದ್ರಲ್ಲ ಈ ಥರ ಎಲ್ಲ ಮಾಡಿರ್ತಾರೆ. ಏನಂದ್ರೆ ನಾವು ಮೊದಲೆಲ್ಲ ದೀಪಾವಳಿ ಹಬ್ಬನ ನಮ್ಮ ಅಂಗಡಿ ಒಳಗನೆ ಫುಲ್ ಗ್ರ್ಯಾಂಡ್ ಆ್ಯಂಡ್ ಗ್ರ್ಯಾಂಡಾಗಿ ಮಾಡ್ತಿದ್ವಿ. ಈಗೇನು ನಾವು ಮನೆ ಮಾಡಿದ್ವಲ್ಲ ಅದು ಏನೂ ಅಲ್ರಿ, ಅಷ್ಟು ಅದಕ್ಕೂ ಭರ್ಜರಿಯಾಗಿ ಮಾಡ್ತಿದ್ವಿ. ಒಂದು ವಾರಕ್ಕಿಂತ ಮುಂಚೆನೇ ಪ್ರಿಪ್ರೇಷನ್ ಎಲ್ಲ ಚಾಲು ಮಾಡಿರ್ತಿದ್ವಿ. ಬಿಚ್ಚು ಹೂವು ಎಲ್ಲ ತಂದು ನಾವೇ ರಾತ್ರಿ ಹನ್ನೆರಡು ಒಂದು ಗಂಟೆವರೆಗೂ ಒಂದಿಷ್ಟನ್ನು ಹಾರ ಮಾಡಿ ಮನೆಗೆ ಅಂಗಡಿಗೆ ಫುಲ್ಲು ಹೂವಿನಾಗೆ ಇರ್ತೈತೆ ರೀ ಅಲಂಕಾರ ಮಾತ್ರ ಅಂಗಡಿಗೆ ದೇವರಿಗೆ. ಆ ಥರ ಎಲ್ಲ ಮಾಡ್ತಿದ್ವಿ, ಅಷ್ಟು ಗ್ರ್ಯಾಂಡಾಗಿ ಮಾಡ್ತಿದ್ವಿ. ಯಾಕಂದ್ರೆ ಅಲ್ಲಿ ಅವಾಗೆಲ್ಲ ಸ ಒಳ್ಳೊಳ್ಳೆ ಜನ ಇದ್ದರು, ಸ್ಟೂಡೆಂಟ್ಸ್ ಇದ್ದರು, ಎಲ್ಲ ಸೇರಿ ಒಟ್ಟಿಗೆ ಚಂದ ಮಾಡ್ತಿದ್ವಿ ನಾವು.
ಆದರೆ ಈಗೀಗ ಭಾಳ ಅಂದ್ರೆ ಭಾಳ ಕೆಟ್ಟ ನೀಚ ಮಂದಿ ಅಂತಾರಲ್ಲ, ಆ ಥರ ಆಗ್ಬಿಟ್ಟಾರ. ಅಲ್ಲಿ ಏನೊಂದು ಹೇಳಿದ್ರಲ್ಲ ಅವರು ಡೆಕೋರೇಷನ್ಗೆ ಅಂತೇಳಿ ಹೋಗಿ ಲೈಟಿನ ಸರ ಹಾಕಿ ಬಂದಿದ್ದರು. ಅದನ್ನು ಹಿಂಗೆ ಹೋಗಿ ಹಿಂಗೆ ಬರೋ ಅಷ್ಟೊತ್ತಿಗೆ ಎಷ್ಟು ನೀಚ ಬುದ್ಧಿ ಜನ ಇರಬೇಕಂತ, ಅದೇನು ತ್ರಾಸಾಗೈತೇನೋ ಅವ್ರಿಗೆ. ಹಬ್ಬ ಹಾಕ್ಯಾರ ಬಿಡು ಅಂತ ಒಂದು ಒಂದು ಒಳ್ಳೆಯ ಬುದ್ಧಿ ಇಲ್ಲ, ಅದನ್ನು ಹೋಗಿ ಕಟ್ ಮಾಡಿ ಒಗದಾರೆ ನೋಡಿರಿ, ಎಂಥ ನೀಚರು ಇರಬೇಕಂತ. ಹಬ್ಬ ದೀಪಾವಳಿ ಹಬ್ಬ ಲೈಟಿನ ಸರ ಹಾಕಿ ಎಲ್ಲರೂ ಹಾಕೋದು ಸಹಜ. ನಮ್ಮ ಅಂಗಡಿಗೆ ನಾವು ಲೈಟಿನ ಸರ ಹಾಕಿ ನಾವು ಹಬ್ಬ ಮಾಡಿದರೆ ಇವ್ರಿಗೇನು ತ್ರಾಸಾಗುತ್ತೆ ಏನೋ ಗೊತ್ತಿಲ್ಲ. ಅಷ್ಟು ಹೊಟ್ಟೆ ಉರಿ ಜನ ಅದನ್ನು ಕಟ್ ಮಾಡಿ ಒಗದಾರ. ಅದು ಎದಕ್ಕೆ ಬರುತ್ತೆ ಕಟ್ ಮಾಡಿಬಿಟ್ರೆ? ಅವ್ರಿಗೆ ತೊಗೊಂಡು ಹೋಗಿದ್ದು ಅಲ್ಲ, ಇದನ್ನ ಅಲ್ಲ, ಕಟ್ ಮಾಡಿ ಒಗದಾರ. ಭಾಳ ಬೇಜಾರಾಯ್ತು. ಹಾಗಾಗಿ ಅಲ್ಲಿ ಏನೊಂದು ಮಾಡೋಕ್ಕೂ ಈ ಇತ್ತಿತ್ತಾಗ ಇದನ್ನು ಆಗ್ಬಿಟ್ಟೈತ್ರಿ, ನಮ್ಗೆ ಮನ್ಸೇ ಇರೋದಿಲ್ಲ ಅಲ್ಲಿ ಏನು ಮಾಡೋಕ್ಕೂ. ಅಲ್ಲಿ ಇಟ್ಟಿರೋ ಒಂದು ದೇವ್ರ ಫೋಟೋ ಸತಿ ಎತ್ಕೊಂಡು ಹೋಕ್ಕಾರೆ. ಆಮೇಲೆ ಅವು ಏನಾದರೂ ಪೂಜೆದು ಸಾಮಾನುಗಳು ಇಟ್ಟಿರ್ತೀವಲ್ಲ, ಅವು ಯಾವುದೊಂದೂ ಬಿಡೋದಿಲ್ಲ. ಒಂದು ಸಣ್ಣ ಪ್ಲಾಸ್ಟಿಕ್ಕಿಂದ ಹಿಡಿದು ಪ್ರತಿಯೊಂದನ್ನು ಕಳ್ಳತನ ಮಾಡ್ಕೊಂಡು ಹೋಗ್ಬಿಡ್ತಾರಲ್ಲ, ಅಷ್ಟು ಏನದು ಚೀಪ್ ಮೆಂಟಾಲಿಟಿ ಜನಗಳು. ಹಾಗಾಗಿ ಈ ವರ್ಷ ನಾವು ಅಂಗಡಿ ಒಳಗೆ ಜಸ್ಟ್ ಏನು ಪ್ರತಿ ದಿನ ಪೂಜೆ ಮಾಡ್ತೀವಲ್ಲ ಆ ಥರ ಐದು ದೀಪ ಹಚ್ಚಿ ಜಸ್ಟ್ ಅಷ್ಟೇ ಪೂಜೆ ಮಾಡ್ಕೊಂಡು ಬಂದರು ಅವರು. ಇಲ್ಲಾಂದರೆ ಅಟ್ಲೀಸ್ಟ್ ಇಲ್ಲಿ ಮುಗಿಸ್ಕೊಂಡು ಹೋಗಿ ಅದರ ಮಾರನೇ ದಿವ್ಸಾರ ಪಾಡ್ಯ ಪೂಜೆ ಆದರೂ ಮಾಡಬೇಕಂತ ಅಂದ್ಕೊಂಡಿದ್ವಿ. ಆ ಥರ ಎಲ್ಲ ಮಾಡ್ತಾರೆ. ಅದಕ್ಕೆ ಇಲ್ಲಿದ್ದು ಬಿಡಬೇಡ, ಎಲ್ಲಾದರೂ ಲಕ್ಷ್ಮಿ ಒಂದೇ ಅಂತೇಳಿ ಹಾಗೆ ಸಿಂಪಲಾಗಿ ಮಾಡ್ಕೊಂಬಂದ್ರು ನೋಡಿರಿ. ಆಮೇಲೆ ನಮ್ಮ ನಾವು ಫಸ್ಟ್ ಈಗ ಅಂಗಡಿ ಚೇಂಜ್ ಮಾಡಿದ್ವಲ್ಲ, ಫಸ್ಟ್ ಒಂದು ಅಂಗಡಿ ಕೇಳಿಸಿದ್ರಲ್ಲ ನಮ್ಗೆ, ಅಲ್ಲಿ ಮುಂದೆ ನಾವು ನಿಮಗೆಲ್ಲ ಗೊತ್ತೈತಿ ರೆಗ್ಯುಲರ್ ವ್ಯೂವರ್ ಆದ್ರೆ ಶೀಟ್ಸ್ ಹಾಕ್ಕೊಂಡಿದ್ವಿ ಮುಂದೆ ಮಳೆ ಬಂದಾಗ ಚಾಟ್ ಆಗಲಿ ಅಂತೇಳಿ. ಆ ಶೀಟ್ಸ್ ಹಾಕ್ಬೇಕಾದ್ರೆ ಆ್ಯಂಕಲ್ ಬರ್ತಾವಲ್ಲ ಅವೆಲ್ಲ ಇದ್ವು, ಅವನು ಕೂಡ ಎತ್ಕೊಂಡು ಹೋಗ್ಯಾರ. ಅವು ನೋಡಿಲ್ಲ ಅವ್ರು, ಇಷ್ಟು ದಿನ ಆದ್ರೆ ಅಲ್ಲೇ ಅದ ಬಿಡು ಅಂತ ಅಂದ್ಕೊಂಡಾರ. ಲೈಟಿನ ಸರನೇ ಬಿಟ್ಟಿಲ್ಲ, ಇನ್ನು ಅವನೇನು ಮಾಡಿರ್ತಾರೆ ಅಂತ ಹೋಗಿ ನೋಡಿದಾಗ ಅವು ಕೂಡ ಇಲ್ಲ. ಅವನು ಎಂದು ಓದ್ತಾರನೋ ಓದ್ತಾರ. ನಾವು ಅಂಥವನ್ನ ಅಬ್ಸರ್ವ್ ಮಾಡೋದು ಸ್ವಲ್ಪ ಕಡಿಮೆನೇ, ಯಾಕಂದ್ರೆ ಅವರು ನಮ್ಮನ್ನು ಒಬ್ಬೊಬ್ರು ಆಗ್ತೀವಲ್ಲ, ಹಾಗಾಗಿ ಎಲ್ಲ ಕಡೆಯೂ ಗಮನ ಕೊಡೋದು ಕಷ್ಟ ಆಗ್ಬಿಡ್ತೈತಿ. ಮೇನಾಗಿ ಇವ್ರಿಗೆ ಯಜಮಾನ್ರಿಗೆ. ಬೆಳಗ್ಗೆ ಸೀದಾ ಹೋಗೋತ್ಲೆ ಅಂಗಡಿ ತಕೊಂಡು ನಿಂತಿರ್ತಾರೆ, ಅದನ್ನು ನೋಡಿದೆ ಇದು ನೋಡಿದೆ ಅನ್ನೋಕೆ ಟೈಮ್ ಇರೋದಿಲ್ಲ ಅವ್ರಿಗೆ. ಈ ಥರ ಎಲ್ಲ ಐತ್ರಿ. ಭಾಳ ಅಂದ್ರೆ ಭಾಳ ಬೇಜಾರಾಯ್ತು. ಇವ್ರಿಗೆ ಯಾಕೆ ಇಷ್ಟು ಕೆಟ್ಟ ಬುದ್ಧಿ ಅಂತ ಗೊತ್ತಾಗೋದಿಲ್ಲ ಒಂದೊಂದು ಮನುಷ್ಯರಿಗೆ. ಇದೇ ಕಾರಣಕ್ಕೆ ನೋಡಿರಿ ಈ ಸರಿ ಅಂಗಡಿ ಪೂಜೆ ಆಗಲಿಲ್ಲ, ಮೀನ್ಸ್ ಚೆಂದಾಗಿ ಹಬ್ಬ ಮಾಡೋಕ್ಕಾಗಲಿಲ್ಲ. ಪೂಜೆ ಮಾಡೀವಿ. ದೀಪಾವಳಿ ಹಬ್ಬ ಒಂದು ಸ್ಪೆಷಲ್ ಹಬ್ಬ ಅದು ನಮ್ಗೆ. ಎಷ್ಟು ದೀಪಗಳ ಹಬ್ಬ ಅದು. ಈ ಥರ ಅಂಗಡಿ ಮತ್ತು ವ್ಯಾಪಾರಸ್ಥರಂತೂ ಎಷ್ಟು ಗ್ರ್ಯಾಂಡಾಗಿ ಮಸ್ತ್ ಮಾಡೋ ಅಂಥ ಒಂದು ಹಬ್ಬ. ಮೊದಲೆಲ್ಲ ಮಾಡ್ತಿದ್ದಿದ್ದಕ್ಕೂ ಈಗ ಮಾಡ್ತಿರೋದಕ್ಕೂ ನಮ್ಗೆ ಭಾಳ ಬೇಜಾರಾಯ್ತು, ಎಷ್ಟು ಚಂದ ಮಾಡ್ತಿದ್ವಲ್ಲ ಅಂತೇಳಿ. ಇನ್ನೊಂದು ಲಕ್ಷ್ಮೀ ಪೂಜೆ ಅನ್ನತ್ಲೆ ನಮ್ಗೆ ಅಂಗಡಿಯಿಂದ ಲಕ್ಷ್ಮಿ ಬರೋದು, ಹಾಗಾಗಿ ನಾವು ಅಲ್ಲಿ ಜಾಸ್ತಿ ಪ್ರಾಮುಖ್ಯತೆ ಕೊಡಬೇಕಾಗಿರ್ತೈತಿ. ಆದರೆ ಏನು ಮಾಡೋದ್ರಿ, ಇಂಥ ಏನು ಶಬ್ದ ಉಪಯೋಗಿಸ್ಬೇಕು ಗೊತ್ತಾಗವಲ್ದು. ಅಷ್ಟು ಬೇಜಾರಾಯ್ತು, ಅಷ್ಟು ಸಿಟ್ಟೂ ಬಂದೈತಿ. ಹಿಂಗೆ ಇರೋದ್ರಿಂದ ಏನು ಮಾಡೋಕ್ಕೂ ಆಗೋದಿಲ್ಲ. ಅಲ್ಲಿ ಎಲ್ಲದು ಕಾಯ್ಕೊಂಡು ಎನಿ ಟೈಮ್ ಒಬ್ರು ಇರ್ಬೇಕಂದ್ರೆ ಕಷ್ಟ ಆಗ್ಬಿಡ್ತೈತಿ. ನಮ್ಮ ಮನೆಗೆ ಯಾರಾದರೂ ಹೆಚ್ಚು ಹೆಚ್ಚಿಗೆ ಈಗ ಇಬ್ಬರು ಮೂವರು ಅದಾರಪ್ಪ, ಏನೋ ಹೆಂಗಾದ್ರೂ ಮಾಡಕ್ಕೆ ನಡೀತಿರ್ತೈತಿ. ಎಲ್ಲದು ಒಬ್ರು ನೋಡ್ಕೊಂಡಿರ್ಬೇಕಂದಾಗ ಎಷ್ಟು ಕಷ್ಟ ಆಗುತ್ತೆ ಹೇಳ್ರಿ. ಒಂದು ಏನೋ ಹಿಂಗಿಟ್ಟು ಹಿಂಗೆ ಬಂದು ಏನೇನೋ ತರಕ್ಕೆ ಹೋದ್ರೆ ಮುಗೀತು, ಅದು ಇರೋದಿಲ್ಲ ಅಲ್ಲಿ. ಈ ಥರ ಎಲ್ಲ ಆಕೈತಿ, ಏನು ಮಾಡೋಕ್ಕಾಗಲ್ಲ ರೀ. ಅದೇ ಯಜಮಾನ್ರು ಹಿಂಗೆಲ್ಲ ಆಯಿತು ಅಂತ ಹೇಳಿದಾಗ ಬೇಜಾರಾಯಿತು. ಹೊಸಾದ್ರಿ, ನಿಮಗೆಲ್ಲ ಗೊತ್ತೈತಿ, ನಾನು ಮಾನವ ಒಂದು ತಿಂಗ್ಳು ಆಗಿತ್ತು ಅದನ್ನ ತಂದು ನಾವು ಮಾನವ ಒಂದು ಶಾಪಿಂಗ್ ಮಾಡಿದ್ವಿ ನಾವು. ಆವಾಗ ತಂದಿರೋವಂಥದ್ದು ಸ ಲೈಟಿನ ಸರ ಅದು. ನಾಯಿ ಅಂತಾರೆ ಕಿತ್ತು ಕಟ್ ಮಾಡಿ ಒಗ್ದಾರೆ ಅದನ್ನು. ಎಷ್ಟು ಬೇಜಾರಾಯ್ತು. ಮನೆಗೆ ಹಾಕಿದ್ರೆ ಮನ್ಯಾಗಾರ ಇರ್ತಿತ್ತು ಅದು. ಇಲ್ಲಿ ಬಿಡು ಅಂಗ್ಡಿಗೆ ಒಯ್ದೇನಂತ ಅಂಗ್ಡಿಗೆ ಒಯ್ದು ಹಾಕಿದ್ರು. ಈ ಥರ ಎಲ್ಲ. ಆಮೇಲೆ ಅವು ದುಬಾರಿ ರೀ ಅಂಕಲ್ ಅವು. ಈ ಈ ಅಂಗ್ಡಿಗೆ ನಮ್ಗೆ ಏನೂ ಇಲ್ಲ ಮೇಲೆ ನೆರಳಿಗೆ ಅದನ್ನಾರ ಮಾಡ್ಕೋಬೇಕು, ಅದಕ್ಕಾರ ಹಾಕ್ಕೋಬೇಕಂತ ಇಟ್ಟಿದ್ವಿ ನಾವು. ಎಲ್ಲಿ ಹೋಗುತ್ತೆ ಬಿಡು, ಇಲ್ಲೇ ಇರ್ತೈತೆ ಅಂತ ಅದನ್ನು ಕೂಡ ಹೊತ್ಕೊಂಡು ಹೋಗ್ಯಾರ. ಈ ಥರ ಎಲ್ಲ ಆಗೈತೆ ರೀ ಸ್ನೇಹಿತರೆ. ಹಾಗಾಗಿ ಅಂಗಡಿ ಒಳಗೆ ಅಷ್ಟು ಕಷ್ಟ ಆಗೈತಿ ಈ ಸರಿ ಪೂಜೆ. ಆಮೇಲೆ ಬೇಜಾರಾಯಿತು. ಮನೆ ಒಳಗೆಲ್ಲ ಖುಷಿ ಖುಷಿಯಾಗಿ ಹಬ್ಬ ಏನೋ ಮಾಡಿದ್ವಿ ಖರೆ, ಅಂಗಡಿ ವಿಷಯ ನೋಡಿದಾಗ ಬೇಜಾರಾಯಿತು.
ನೀರೇನು?
ಸ್ವಲ್ಪ.
ಹಾಂ, ಸಾಕು ಬಿಡು. ನೋಡ್ರಿ, ಏನು ಬೇಜಾರಾತಂತಂದ್ರೆ ಅಂಗಡಿ ಪೂಜೆ ಮಾಡಕಂತ ಬಂದಿದ್ರಿ. ಏನು ಬೇಜಾರಾತಂದ್ರೆ ನಿನ್ನೆ ಎರಡು ರೂಪಾಯಿ ಕೊಟ್ಟು ಲೈಟಿನ ಸರ ತಂದು ಹಾಕೋಗಿದ್ದೆ ರೀ. ಎರಡು ದಿವಸ ಆಗಿತ್ತು ರೀ. ಹಾಕಿ ಮಧ್ಯಾಹ್ನದಾಗ ಬಂದು ತೊಗೊಂಡ್ರೆ ಪೂಜೆ ಮಾವ ಪೂಜೆ ಮಾಡ್ಬೇಕು ರಾತ್ರಿಗೆ ಅಂಥೇಳಿ. ಏನು ಮಾಡ್ಯಾರ, ಟ್ಯೂಬ್ಲೈಟ್ ಒಳಗೆ ಇಟ್ಟು ಹೋಗಿದ್ರಿ. ಯಾಕಂದ್ರೆ ಇಲ್ಲಿ ಕುಡು ಕುಡುಕರು ಅಡ್ಡಾಡ್ತಿರ್ತಾರೆ, ಭಾಳ ಜನ ಅದಾರ ಅಂತ ಹೇಳಿ. ನೋಡ್ರಿ, ಹೊಸ ಲೈಟಿನ ಸರ ನೋಡ್ರಿ ಹೆಂಗೆ ಹರ್ದಾರ ಅದನ್ನು. ಭಾಳ ಬೇಜಾರು ಬಿಡ್ತಾರೆ ನಂಗೆ, ಮನ್ಸಿಗೆ ಆಗ್ಬಿಟ್ಟು ನಾ ಇನ್ನೊಂದು ಎರಡು ದಿವಸ ಪೂಜೆ ಆಗುತ್ತನ್ನಾರ ತಡೆದಿಲ್ಲ ಅಂಥೇಳಿ ನೋಡ್ರಿ. ಹಿಂಗಾಗಿ ಭಾಳ ಬೇಜಾರಾಯ್ತು. ಆದರೂ ಮುಗ್ಸಕ್ಕೆ ಬರಂಗಿಲ್ಲ ರೀ ದೇವ್ರದ್ದು. ಮತ್ತು ನಾಳೆ ಹೊಸ ತಂದು ಹಾಕಿರಾತ ಅಂತೇಳಿ ಕೊಡು ಶಿವ ಬಡವಲ್ಲ. ನಮ್ಮೇಲೆ ಯಾಕೆ ಇಷ್ಟು ಜನ ಹಿಂಗದ ಅಂತ ಗೊತ್ತಾಗ್ತಿಲ್ಲ. ಗಾಳಿ ಭಾಳ ಐತ್ರಿ. ದೀಪ ಇಲ್ಲೇ ಮೂಲೆಗೆ ಐದು ಹಚ್ಚಬೇಕಿತ್ತು, ಎರಡು ಹಚ್ಚೀನಿ. ಯಾಕಂದ್ರೆ ಎಲ್ಲ ಭಾಳ ಬೇಜಾರಾಗ್ಬಿಟ್ಟೈತೆ ನನಗೆ ಇಲ್ಲಿ ಇದೆಲ್ಲ ನೋಡಿ ನೋಡಿ. ಅದ್ರ ಸಲುವಾಗಿ ಸಿಂಪಲಾಗಿ ಇಷ್ಟ ಮಾಡಿ ನೋಡ್ರಿ. ಅದಕ್ಕೆ ಮನ್ಯಾಗ ಅಷ್ಟು ಪೂಜೆ ಮಾಡಿ ಇಲ್ಲಿ ಹಿಂಗಾಗಿ ಇಲ್ಲಿ ಏನು ಮಾಡಕ್ಕೆ ಹೋಗಲ್ರಿ ನಾವು ಪೂಜೆನ. ಈ ಥರ ಇರೋದ್ರಿಂದ ಜನ ಇಲ್ಲಿ.